ಪರಮ ಪೂಜ್ಯ ಲಿಂಗೈಕ್ಯ ಚಿತ್ತರಗಿ ಶ್ರೀ ವಿಜಯ ಮಹಾಂತ ಶಿವಗಳ ಶರಣ ಸಂಸ್ಕೃತಿ ಮಹೋತ್ಸವದ ಅಂಗವಾಗಿ ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘ ಇಳಕಲ್ ಎಲ್ಲ ಸದಸ್ಯರು ನಾವು ಶ್ರೀ ವಿಜಯ ಮಹಾಂತೇಶ್ವರ ಶಿವಗಳ ಶರಣ ಸಂಸ್ಕೃತಿ ನಿಮಿತ್ತವಾಗಿ ಹಲವಾರು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಸ್ಥಳ ಶ್ರೀ ಮಹಂತ ವೇದಿಕೆ ಗಾಂಧಿ ಚೌಕ್ನಲ್ಲಿರುವ ಬೃಹತ್ವಾದ ಒಂದು ವೇದಿಕೆ ಮೇಲೆ ನಾವು ದಿನಾಲು ಸಾಯಂಕಾಲ ಹಲವಾರು ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ದೇವೆ. ಕಾರ್ಯಕ್ರಮಗಳು ಕನ್ನಡ ಚಲನಚಿತ್ರ ಗೀತೆಗಳ ರಸಮಂಜರಿ ಕಾರ್ಯಕ್ರಮ, ಜಾನಪದ ಜಾತ್ರೆ, ನಗೆ ಹಬ್ಬ ಹಾಗೂ ಡ್ಯಾನ್ಸ್ ಡ್ಯಾನ್ಸ್ ಕಾರ್ಯಕ್ರಮಗಳನ್ನು, ಹಾಸ್ಯ ಸಂಗೀತ ಕಾರ್ಯಕ್ರಮಗಳನ್ನು ಹಾಗೂ ಭಾರತದ ಅತ್ಯಂತ ಸುಪ್ರಸಿದ್ಧ ಒಂದು ಮೆಲೋಡಿಯಸ್ ಆದ ಜಾಗೋ ಹಿಂದೂಸ್ತಾನಿ ಕಾರ್ಯಕ್ರಮವನ್ನು ನಾವು ಹಾಗೂ ಜಾನಪದ ವೈವಿಧ್ಯಮಯ ಕಾರ್ಯಕ್ರಮವನ್ನು, ವಚನ ಗಾಯನ ಕಾರ್ಯಕ್ರಮವನ್ನು ಶ್ರೀ ಗದ್ದಿಗೆಯ ರಥೋತ್ಸವದ ವೇಳೆಯಲ್ಲಿ ಹಾಗೂ ಸುಗಮ ಸಂಗೀತ ಹಾಗೂ ರಸಮಂಜರಿ ಕಾರ್ಯಕ್ರಮಗಳನ್ನು ಹಾಗೂ ಶ್ರೀ ಮಾರುತಿ ತರುಣ ಸಂಘ ಕಿಲ್ಲಾ ಇವರ ಸಹಯೋಗ ಹಾಗೂ ಸ್ನೇಹರಂಗ ಕರ್ನಾಟಕ ನಾಟಕ ಅಕಾಡೆಮಿಯವರ ಸಹಯೋಗದಿಂದ ನಾವು ಶ್ರೀ ಮಾರುತಿ ದೇವಸ್ಥಾನ ಕಿಲ್ಲಾದ ಎದುರುಗಡೆ ಆಗಿರುವ ಭವ್ಯ ವೇದಿಕೆಯಲ್ಲಿ 17 ಹಾಗೂ 18ರಂದು ಹಳ್ಳಿ ಹುಡುಗಿ ಮೊಸರುಗಡಿ ಹಾಗೂ ಮಲಮಗಳು ಈ ಎರಡು ನಾಟಕಗಳು ಕೂಡ ಪ್ರದರ್ಶನಗೊಳ್ಳಲಿದೆ. ಅದೇ ರೀತಿ SR ಕಟ್ಟಿ ವೇದಿಕೆ ಅಂದ್ರೆ ಕಂಟಿ ಸರ್ಕಲ್ನಲ್ಲಿ ಹಾಕಿರುವ ಒಂದು ಭವ್ಯ SR ಕಟ್ಟಿ ವೇದಿಕೆ ಮೇಲೆ ಕೂಡ ನಮ್ಮ ಒಂದು ಜಾನಪದ ವೈವಿಧ್ಯ ರಸಮಂಜರಿ ಕಾರ್ಯಕ್ರಮ ಕೂಡ ನೆರವೇರಲಿದೆ. ಅದೇ ರೀತಿ ಬಸವ ವೇದಿಕೆ, ಬಸವನ ಗುಡಿ ಹತ್ತಿರ ಹಾಕಿರುವ ವೇದಿಕೆ ಮೇಲೆ ಬಯಲಾಟ ಅಕಾಡೆಮಿಯವರಿಂದ ಬಯಲಾಟ ಹಾಗೂ ದೊಡ್ಡಾಟ ಅಕಾಡೆಮಿಯಿಂದ ದೊಡ್ಡಾಟಗಳು ಹಾಗೂ ವೈವಿಧ್ಯಮಯ ಇನ್ನಿತರ ಎಲ್ಲ ಕಲಾ ತಂಡಗಳಿಂದ ಪ್ರದರ್ಶನ ಕೂಡ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲರೂ ಈ ಕಾರ್ಯಕ್ರಮಗಳಿಗೆ ಆಗಮಿಸಿ ಈ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಗೊಳಿಸಬೇಕೆಂದು ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ಎಲ್ಲ ಸದ್ಭಕ್ತರಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಅದೇ ರೀತಿ ಯಾವತ್ತು ಸುತ್ತಮುತ್ತಲಿನ ನಮ್ಮ ಶ್ರೀ ವಿಜಯ ಮಹಾಂತ ಶಿವಗಳ ಸದ್ಭಕ್ತರಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಈ ವರ್ಷ ನಾವು ಅತ್ಯಂತ ವಿಜೃಂಭಣೆಯಿಂದ ಈ ಜಾತ್ರೆಯನ್ನ ಆಚರಿಸ್ತಾ ಇದ್ದೇವೆ. ಈ ಇಳಕಲ್ ನಗರವು ಅತ್ಯಂತ ವಿದ್ಯುತ್ ದೀಪಾಲಂಕಾರದಿಂದ ಮೈಸೂರಿನಂತೆ ಕಂಗೊಳಿಸ್ತಾ ಇದೆ. ಆದ್ರಿಂದ ಎಲ್ಲರೂ ಸಾಯಂಕಾಲ 7 ಗಂಟೆ ನಂತರ ಇಳಕಲ್ಲಿನ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಎಲ್ಲ ದೀಪೋತ್ಸವ ಮಾಡಿರುವ ಎಲ್ಲವನ್ನ ವೀಕ್ಷಿಸಿ ತಮ್ಮ ಕುಟುಂಬ ಪರಿವಾರ ಸಮೇತವಾಗಿ ಬಂದು ಈ ಎಲ್ಲ ವಿದ್ಯುತ್ ದೀಪಾಂಕಲ್ ಅವರನ್ನ ವೀಕ್ಷಿಸಿ ಶ್ರೀ ವಿಜಯ ಮಹಾಂತನ ದರ್ಶನವನ್ನು ಪಡೆದು ಶ್ರೀ ವಿಜಯ ಮಹಾಂತ ಶಿವಗಳ ಕೃಪೆಗೆ ಪಾತ್ರ ಆಗಬೇಕೆಂದು ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇದ್ದೇನೆ. ಅದೇ ರೀತಿ ಅತ್ಯಂತ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳನ್ನ ತಮ್ಮ ಯೂಟ್ಯೂಬ್ ಚಾನೆಲ್ ನಲ್ಲಿ ಪ್ರಸಾರಗೊಳಿಸುತ್ತಿರುವ ನಮ್ಮ SPS ಚಾನಲಿನ ಗೆ ತಾವೆಲ್ಲ ಸಬ್ಸ್ಕ್ರೈಬ್ ಆಗಿ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಸಬ್ಸ್ಕ್ರೈಬ್ ಅನ್ನ ನೀಡಿ ಅವರನ್ನು ಕೂಡ ತಾವು ಪ್ರೋತ್ಸಾಹಿಸಬೇಕು. ಅದರ ಮಾಲೀಕರಾದ ಶಂಕರ್ ಸಮಾದವರು ಕೂಡ ನಾನು ಶ್ರೀ ವಿಜಯ ಮಹಾಂತೇಶ್ವರ ತರುಣ ಸಂಘದ ಪರವಾಗಿ ವಿನಂತಿ ಮಾಡ್ಕೊಂತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಆದ SPS YouTube channel subscribe ಮಾಡಿಕೊಂಡು ತಾವೆಲ್ಲರೂ ಚಂದರಾಗಿ ಶ್ರೀ ವಿಜಯ ಮಹಾಂತ ಶಿವ ಶರಣ ಸಂಸ್ಕೃತಿ ಮಹೋತ್ಸವದ ಎಲ್ಲ ಕಾರ್ಯಕ್ರಮಗಳನ್ನು ವೀಕ್ಷಿಸಬೇಕೆಂದು ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇನೆ. ಧನ್ಯವಾದಗಳು. ಇದೇ ಶ್ರಾವಣ ಕಡೆಯ ಸೋಮವಾರ 18/8/2025ರಂದು ನಮ್ಮ ಶ್ರೀ ವಿಜಯ ಮಹಾಂತ ಶಿವಗಳ ರಥೋತ್ಸವ ಕೂಡ ಶ್ರೀ ವಿಜಯ ಮಹಾಂತೇಶ್ವರ ಗದ್ದಿಗೆಯಲ್ಲಿ ನೆರವೇರಲಿದೆ. ಮರುದಿನ ಅಂದ್ರೆ ಮಂಗಳವಾರ 19 ಹಾಗೂ 20 ಬುಧವಾರ ಅಂದು ನಮ್ಮ ಶ್ರೀ ವಿಜಯ ಮಹಾಂತೇಶ್ವರ ಅಟಪಲಕ್ಕಿ ಮಹೋತ್ಸವ ಕೂಡ ಜರುಗಲಿದೆ. ಅದೇ ಅಂದು ಸೋಮವಾರದಂದು ನಮ್ಮ ಶ್ರೀ ಅರ್ತ್ ಮರ್ಚೆಂಟ್ APMCನ ಎಲ್ಲ ದಲಾಲಿ ವ್ಯಾಪಾರಸ್ಥರಿಂದ ಸಾಮೂಹಿಕ ವಿವಾಹ ಕೂಡ ಶ್ರೀ ವಿಜಯ ಮಹಾಂತೇಶ್ವರ ಗದ್ದುಗೆಯಲ್ಲಿ ಜರುಗಲಿದೆ. ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ತಾವುಗಳು ಭಾಗವಹಿಸಿ ವಧುವರಗಳನ್ನ ಆಶೀರ್ವದಿಸಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಗೊಳಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಗಳನ್ನ ವೀಕ್ಷಿಸಲು ನಾವು ಹಲವಾರು ನಮ್ಮ ಚಾನಲ್ಗಳು ಅಂದ್ರೆ ಯೂಟ್ಯೂಬ್ ಚಾನಲ್ಸ್ ಇರ್ಬೋದು, ಲೈವ್ ವಿಕ್ರಮ್ ಸ್ಟಾರ್ ಇರ್ಬೋದು, ಅವರೆಲ್ಲ ತಮಗೆ ಕುಂತಲ್ಲೇ ವಯಸ್ಸಾದ ಅವರಿಗೆ ಹಾಗೂ ಎಲ್ಲ ಮಕ್ಕಳಿಗೆ ಇನ್ನು ನಮ್ಮ ಅಂಗವಿಕಲರ ಅವರಿಗೆ ಎಲ್ಲರಿಗೂ ವೀಕ್ಷಣೆ ಮಾಡಲಿ ಅನ್ನೋ ದೃಷ್ಟಿಯಿಂದ ನಾವೆಲ್ಲವನ್ನ ಲೈವ್ ಆಗಿ ತೋರ್ಸೋಕೆ ನಾವು ಅವ್ರಿಗೆಲ್ಲ ತಿಳಿಸಿದ್ದೇವೆ. ದಯವಿಟ್ಟು ಅವೆಲ್ಲ ಚಾನಲ್ಗಳಲ್ಲಿ ಕೂಡ ತಾವು ಈ ಜಾತ್ರಾ ಮಹೋತ್ಸವದ ಎಲ್ಲ ಕಾರ್ಯಕ್ರಮಗಳನ್ನ ಲೈವ್ ಆಗಿ ಹಾಗೂ ಯೂಟ್ಯೂಬ್ ಚಾನಲ್ಗಳಲ್ಲಿ SPS channel ಅಲ್ಲಿ ಕೂಡ ತಾವು ವೀಕ್ಷಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊತೇನೆ. ಧನ್ಯವಾದ.